ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Force Toofan ಅಲ್ಲ ಗಾಡಿ?
ಹಾಂ.
ಮಾಡಲ್ ಎಷ್ಟು, 2005?
2005, ಓನರ್ 8.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಿಸೆಂಬರ್ ಮಟ್ಟ ಇನ್ಶೂರೆನ್ಸ್ ಇದೆ ಸರ್, 29 ಮಟ್ಟ FC ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು? ಹಲೋ.
160 ಓಡಿದೆ.
160 ಹೊಡೀತಾ?
ಹಾಂ.
ಟೈರ್ ಕಂಡೀಷನ್ ಅಣ್ಣ?
ಕಂಡೀಷನ್ ಚೆನ್ನಾಗಿದೆ ನೋಡಿ ಸರ್, ಇನ್ನು 80% ಟೈರ್ ಐತಿ ಎಲ್ಲ.
ಎಷ್ಟು ಕೊಡುತ್ತೆ ಮೈಲೇಜ್ ಇದು ಗಾಡಿ?
ಹಾಂ.
ಮೈಲೇಜ್ ಎಷ್ಟು ಕೊಡುತ್ತೆ?
ಮೈಲೇಜ್ 160.
ಮೈಲೇಜ್ ಎಷ್ಟು ಕೊಡುತ್ತೆ?
ಮೈಲೇಜಾ?
ಹ್ಞೂ.
16. ಹಲೋ.
16 ಕೊಡುತ್ತಾ?
ಹಾಂ, 16 ಕೊಡುತ್ತೆ ನೋಡಿ.
ಯಾವುದು ಲೋನ್ ಇಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಇಲ್ಲ, ಫುಲ್ ಕ್ಯಾಶ್.
ಕ್ಯಾಶ್ ಎಲ್ಲ ಐತೆ?
ಹ್ಞೂ.
ಇಂಜಿನ್ ಕಂಡೀಷನ್?
ಹಾಂ.
ಇಂಜಿನ್ ಚೆನ್ನಾಗಿದೆಯಾ?
ಚೆನ್ನಾಗಿದೆ ಸರ್, ಒಳ್ಳೆ ಗಾಡಿ ಇದೆ ನೋಡಿ ಅದು.
ಮ್ಯಾಗ್ ವೀಲ್ಸ್ ಇದು?
ಲೇಟೆಸ್ಟ್, ಎಲ್ಲ ಲೇಟೆಸ್ಟ್, ಓಲ್ಡ್ ಓಲ್ಡ್ ಇಲ್ಲ ಅದ್ರಲ್ಲಿ.
ಮ್ಯಾಗ್ ವೀಲ್ಸ್ ಹಾಕ್ಸಿದ್ರಾ ಗಾಡಿಗೆ?
ಹಾಂ.
ಮ್ಯಾಗ್ ವೀಲ್ ಇದೆಯಾ?
ಇಲ್ಲ, ಮ್ಯಾಗುಲ್ ಇಲ್ಲ, ನಾರ್ಮಲ್. ಹ್ಞೂ.
ಒಳಗಡೆ ಏನು ಹಾಕ್ಸಿದ್ರ ಗಾಡಿಗೆ ಸಿಸ್ಟಮ್?
ಮ್ಯೂಸಿಕ್ ಸಿಸ್ಟಮ್ ಇದೆ, DVD ಇದೆ. ಉಪ್ಪರ್ ಇದೆ.
ಹ್ಞೂ.
ಅಲ್ಲೆಲ್ಲ ಲೇಟೆಸ್ಟ್ ಸ್ಟೇರಿಂಗು.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ?
ಹಾಂ.
ಡೆಂಟು ಕ್ರಾಚಸ್ ಏನಿಲ್ವಾ ಗಾಡಿ?
ಏನಿಲ್ಲ ಸರ್, ಗಾಡಿಲಿ 1 ರೂಪಾಯಿ ಕೆಲಸ ಇಲ್ಲ.
ಲೊಕೇಶನ್ ಎಲ್ಲೈತೆ ಗಾಡಿ ಇದು?
ಲೊಕೇಶನ್ ಗದಗ ಹತ್ತಿರ ಮಾಗಡಿ.
ಗದಗ ಹತ್ರ?
ಮಾಗಡಿ.
ಮಾಗಡಿ. ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಹಾಂ.
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ರೇಟ್ 4.5 ಹೇಳಿ ಸರ್.
4.5?
4.5 ಹೇಳಿದೆ, ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀವಿ.
ಫೈನಲ್ ಎಷ್ಟಕ್ಕಾಗುತ್ತೆ ಇದು ಗಾಡಿ?
4.35.
4.35.
ಹ್ಞೂ.
4.35 ಫೈನಲ್ ಇದು?
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ, ಮಾಡಿ ಮಾಡಿ.
ನಮ್ಮ ಕಡೆಯಿಂದ ಬಂದರೆ ನೀವು ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಯಾಕೆ ಕೊಡ್ತೀನಿ ಸರ್, ಕೊಡ್ತೀನಿ.
4.35 final?
Final.
Okay, thank you.